Sir, Swift model?
Sir, two thousand nine model, second owner.
Second owner.
ಹಾ.
Price sir ಇದು?
ಪ್ರೈಸ್ ಬಂದ್ಬಿಟ್ಟು ತ್ರೀ ಲ್ಯಾಕ್ಸ್ ಸರ್ ಇದು.
ತ್ರೀ
ಇದ್ರ ಪ್ರೈಸ್ ಬಂದ್ಬಿಟ್ಟು ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಹೇಳ್ತಾ ಇದ್ದೀನಿ.
ಸರ್, ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಬೈಕ್ ಬೆಲೆಯಲ್ಲಿ.
ಹಾ.
ಬೈಕ್ ಬೆಲೆಯಲ್ಲಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಟಾಟಾ ಇಂಡಿಗೋ ಸಿ ಸಿಕ್ಸ್.
ಗಾಡಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಏಯ್ಟಿ ತೌಸಂಡ್ ರನ್ ಆಗಿದೆ. ಲಾಂಗ್ ಡ್ರೈವ್ ಬಂದ್ರೆ ಇಪ್ಪತ್ತೈದು ಕಿಲೋಮೀಟರ್ ಮೈಲೇಜ್ ಬರುತ್ತೆ.
ಓಕೆ,
ಲೋಕಲ್ ಬಂದ್ರೆ ಇಪ್ಪತ್ತು ಬರುತ್ತೆ ಆರಾಮಾಗಿ.
ಇಪ್ಪತ್ತು.
ಇಪ್ಪತ್ತು ಬರುತ್ತೆ.
ಪ್ರೈಸ್ ಹಾಗಾದ್ರೆ ಇದು?
ಇದು ಪ್ರೈಸ್ ಬಂದ್ಬಿಟ್ಟು ಸರ್ ನಾಲ್ಕೂವರೆ ಲಕ್ಷ ಹೇಳ್ತಾ ಇದೀವಿ.
ಹಾ,
ಸ್ವಲ್ಪ ನೆಗೋಷಿಯಬಲ್ ಸ್ಲೈಟ್ಲಿ ಮಾಡ್ಕೊಡ್ತೀವಿ.
ಇದು
ಮಾಡೆಲ್ ಬಂದ್ಬಿಟ್ಟು ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಇದು.
ಫಿಫ್ಟೀನು.
ಹಾ.
ಓನರ್ ಸರ್ ಇದು?
ಗಾಡಿ ಬಂದ್ಬಿಟ್ಟು ಓನರ್ ಬಂದು ಥರ್ಡ್ ಓನರ್ ಆಗಿದೆ.
ಹಾ, ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ.
ನಾಲ್ಕೂವರೆ ಲಕ್ಷ ಕೊಡ್ತೀವಿ ಇದನ್ನ. ಐವತ್ತು ಸಾವಿರ ರೂಪಾಯಿ ಕೊಡ್ತೀವಿ ಇದನ್ನ.
ಓಕೆ,
ಇದು sir two thousand eighteen model, single owner.
ಹಾ, Single owner.
ಹೌದು ಸರ್.
ಪ್ರೈಸ್ ಸರ್ ಇದು?
ಇದು ಎಂಟೂವರೆ ಲಕ್ಷ ಕೊಡ್ತೀವಿ ಸರ್.
ಎಂಟು ಲಕ್ಷದ ಐವತ್ತು ಸಾವಿರ.
ಐವತ್ತು ಸಾವಿರ.
ಹಾಯ್ ಫ್ರೆಂಡ್ಸ್, ಕರ್ನಾಟಕದ ಜನತೆಗೆ ನಮಸ್ಕಾರ ಹೇಳ್ತಾ, ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವಿಡಿಯೋ ನೋಡಿ. ನಾವು ಇವತ್ತು ಚಿಕ್ಕಮಗಳೂರಿನ ನಾಗರಾಜ್ ಆಟೋ ಕಾರ್ ಲಿಂಕ್ಸ್ಗೆ ಬಂದಿದ್ದೀವಿ. ಇಲ್ಲಿ ನಿಮ್ಗೆ ಪ್ರತಿಯೊಂದು ವೆಹಿಕಲ್ ಫ್ಯಾಮಿಲಿಗೆ ತಕ್ಕಂತೆ ಒಂದು ಒಳ್ಳೆ ವೆಹಿಕಲ್ ಸಿಗುತ್ತೆ. ಇನ್ನೇನು ಹಬ್ಬ ಬಂತು, ಒಂದು ವೆಹಿಕಲ್ ತಗೋಬೇಕು ಅನ್ನೋರ್ಗೆ ಇವ್ರ ಶೋರೂಮ್ಗೆ ಬನ್ನಿ, ಒಂದು ಬೆಸ್ಟ್ ವೆಹಿಕಲ್ ಖಂಡಿತ ಸಿಗುತ್ತೆ. ಸರ್ ಇದಾರೆ, ಅವ್ರನ್ನೇ ಮಾತಾಡ್ಸ್ಕೊಂಡು ಪ್ರತಿಯೊಂದು ವೆಹಿಕಲ್ ಡೀಟೇಲ್ಸ್ ಅವ್ರ ಹತ್ರ ತಿಳ್ಸ್ಕೊಳ್ಳೋಣ ಬನ್ನಿ. ಹಾಗಾದ್ರೆ ಲೊಕೇಶನ್ ಕೂಡ ಅವ್ರ ಹತ್ರ ತಿಳ್ಸ್ಕೊಳ್ಳೋಣ. ಸರ್, ಹೇಗಿದ್ದೀರಾ?
ಸರ್, ಚೆನ್ನಾಗಿದ್ದೀನಿ.
ಓಕೆ ಸರ್, ನಿಮ್ ಶೋರೂಮ್ಗೆ ನಮ್ಮ ವೀಕ್ಷಕರು ಭೇಟಿ ಕೊಡ್ಬೇಕು ಅಂತಂದ್ರೆ ಫಸ್ಟ್ ಲೊಕೇಶನ್ ಸ್ವಲ್ಪ ಇನ್ಫಾರ್ಮ್ ಮಾಡ್ಬಿಡಿ ಸರ್.
ಸರ್, ಇಲ್ಲಿ ನೆ- ಆ, ಚಿಕ್ಕಮಗಳೂರಿನಲ್ಲಿ ಅನ್ನಪೂರ್ಣ ಹಾಸ್ಪಿಟಲ್ ಇದೆ. ಅದ್ರ ಪಕ್ಕ ನಾಗರಾಜ್ ಆಟೋ ಲಿಂಕ್ಸ್ ಅಂತ ನಂದಿದೆ. ಕೆ ಎಂ ರೋಡ್ ಬರುತ್ತೆ.
ಓಕೆ,
ಹಾ, ಯಾರನ್ನೇ ಕೇಳಿದ್ರು ಕೂಡ ಇಲ್ಲಿ ನೀವು ಬೋಳರಾಮೇಶ್ವರ, ಮೂಡಿಗೆರೆ ರೋಡ್, ಬೋಳರಾಮೇಶ್ವರ ಟೆಂಪಲ್, ಅದ್ರ ಕೆಳಗಡೆ ಬಂದ್ರೆ ಅನ್ನಪೂರ್ಣ ಹಾಸ್ಪಿಟಲ್, ಅದ್ರ ಪಕ್ಕನೇ ಇದೆ ನಾಗರಾಜ್ ಕಾರ್ಸ್.
ಹಾ, ಓಕೆ ಓಕೆ. ಕಾರ್ ಬಿಟ್ರೆ ಮತ್ತೆ ಅಲೈಸ್ ವೀಲ್ ಕೂಡ ನೋಡ್ತಾ ಇದ್ದೀವಿ. ಏನ್ ಸರ್ ಅದ್ ಬಿಟ್ರೆ ಇನ್ನೇನು?
ಹೌದೌದು, ನಮ್ದು ಕಾರ್ ಎಕ್ಸೆಸರೀಸ್ ಕೂಡ ಇದೆ.
ಹಾ,
ಫಿಟ್ಟಿಂಗ್ ಸರ್ ಪ್ರತಿಯೊಂದು ಎಲ್ಲ ಮಾಡ್ತೀವಿ. ಕಾರ್ ಡೆಕೋರ್ ಮಾಡಿದೀವಿ ನಾವು.
ಹಾಗಾದ್ರೆ ರೆಡಿ ಇದ್ದೀರಾ ಪ್ರತಿ ವೆಹಿಕಲ್ ಡೀಟೇಲ್ಸ್ ಕೊಡಕ್ಕೆ?
ಅದಿದೆ. ಪ್ರತಿ ವೆಹಿಕಲ್ ಡೀಟೇಲ್ ಕೂಡ ರೆಡಿ ಇದೀವಿ. ಯಾವ್ದು ಬೇಕಾದ್ರೆ ಕೊಡೋಣ.
ಓಕೆ, ಹಾಗಾದ್ರೆ ಇನ್ ತಡ ಯಾಕೆ ಮಾಡ್ತಿದ್ದೀರಾ, ಪಡ ಪಡ ಅಂತ ಬನ್ನಿ. ಸರ್, ಟಾಟಾ ಇಂಡಿಗೋ ಸಿ ಎಸ್ ನೋಡ್ತಾ ಇದ್ದೀವಿ, ರೆಡ್ ಕಲರ್ ಮಾಡಲ್ ಸರ್ ಇದು?
ಸರ್, ಇದು two thousand eight model, full good condition, eighty thousand run ಆಗಿದೆ.
Eight. ಹಾ
ಇದ್ರ ಪ್ರೈಸ್ ಬಂದ್ಬಿಟ್ಟು ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಹೇಳ್ತಾ ಇದ್ದೀನಿ.
ಸರ್, ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಬೈಕ್ ಬೆಲೆಯಲ್ಲಿ.
ಮಾ
ಬೈಕ್ ಬೆಲೆಯಲ್ಲಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಟಾಟಾ ಇಂಡಿಗೋ ಸಿ ಸಿಕ್ಸ್.
ಗಾಡಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಏಯ್ಟಿ ತೌಸಂಡ್ ರನ್ ಆಗಿದೆ only.
Okay, ಗಾಡಿ ಕೂಡ ನೋಡ್ತಾ ಇದ್ರಲ್ಲ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಪೇಂಟ್ ಕೂಡ original paint.
Original paint, original paint.
Sir, ತುಂಬಾ ಜನ ಓಮ್ನಿ ಕೇಳ್ತಾ ಇರ್ತಾರೆ, ಯಾಕಂದ್ರೆ ಫ್ಯಾಮಿಲಿಗೂ ಮತ್ತೆ ಒಂದ್ ಬಿಸ್ನೆಸ್ಗೂ ಆಗುತ್ತೆ.
ಓಮಿನಿ ಇವತ್ತು ಒಳ್ಳೆ ಫ್ಯಾಮಿಲಿಗೆ, ಕಮರ್ಷಿಯಲ್ ವೆಹಿಕಲ್ ಎಲ್ಲದೂ ಕೂಡ ಆಗುತ್ತೆ ವೆಹಿಕಲ್.
ಓಕೆ, ಎರಡು ಓಮ್ನಿ ಇದೆ ಸರ್, ಒಂದ್ ಸಿಲ್ವರ್ ಇದೆ, ವೈಟ್ ಇದೆ.
ಎರಡು ಓಮ್ನಿ ಇದೆ.
ಯಾವ ಮಾಡಲ್ ಸರ್ ಎರಡೂನು?
ಅದು ಏಯ್ಟೀನ್ ಮಾಡಲ್, ಇದು ಸೆವೆಂಟೀನ್ ಮಾಡಲ್.
Eighteen seventeen. Sir, ವೈಟ್ ಕಲರ್ ಇದು ಪ್ರೈಸ್?
ಹೌದೌದು. ಪ್ರೈಸ್ ಬಂದ್ಬಿಟ್ಟು ಸರ್ ಅದು ಫೈವ್ ಸೀಟರು ತ್ರೀ ಪಾಯಿಂಟ್ ಫೈವ್, ಮೂರುವರೆ ಲಕ್ಷ ಹೇಳ್ತಾ ಇದೀವಿ.
ಹಾ ಹಾ ಹಾ
ಇದು ಬಂದ್ಬಿಟ್ಟು ಮೂರು ಅರವತ್ತು ಹೇಳ್ತೀವಿ. ಇದು ಏಟ್ ಸೀಟರ್, ಏಟ್ ಸೀಟರ್ ಇದು.
ಮೂರ್ ಲಕ್ಷದ ಅರವತ್ತು ಸಾವಿರ. ಇದು ಕೂಡ ಐದು ಸೀಟರಾ?
ಇದು ಏಟ್ ಸೀಟರ್, ಅದು ಫೈವ್ ಸೀಟರ್ ಅದು.
ಓಕೆ, ಎರಡು ಓಮ್ನಿ ಇದೆ, ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು. ಯಾವ ಕಲರ್ ಕೂಡ ಸಿಗುತ್ತೆ ಇಲ್ಲಿ ಸರ್.
ಹೌದೌದು.
ಮತ್ತೊಂದು ಬೊಲೆರೋ ಕೂಡ ನೋಡ್ತಾ ಇದ್ದೀವಿ ಸರ್.
ಬೊಲೆರೋ ಬಂದ್ಬಿಟ್ಟು two thousand twelve model, Z L X.
ಹಾ,
ಇದ್ರ ಪ್ರೈಸ್ ಬಂದ್ಬಿಟ್ಟು ನಾವೀಗ ಹೇಳ್ತಾ ಇರೋದು ಮೂರು ಎಂಬತ್ತು, ಎಂಬತ್ತು ಸಾವಿರ ಹೇಳ್ತಾ ಇದೀವಿ.
ಮೂರ್ ಲಕ್ಷದ ಎಂಬತ್ತು ಸಾವಿರ. ಓಕೆ, ಮೂರ್ ಲಕ್ಷದ ಎಂಬತ್ತು ಸಾವಿರ. ಯಾರೆಲ್ಲ ಒಂದು ಕಾಮಗಾರಿಗೆ ಕಾಮಗಾರಿಗೆ ಯೂಸ್ ಬೇಕು ಅಂತ ಹೇಳ್ತೀರಾ, ಇದು ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. Sir, Swift model?
Sir, two thousand nine model, second owner.
Second owner.
ಹಾ, ಪ್ರೈಸ್ ಬಂದ್ಬಿಟ್ಟು ತ್ರೀ ಲ್ಯಾಕ್ಸ್ ಸರ್ ಇದು.
Price sir ಇದು? ತ್ರೀ ಲ್ಯಾಕ್.
ಹೌದು.
ಲೋನ್ ಯಾವ ಮಾಡಲ್ ಮೇಲೆ ಆಗುತ್ತೆ?
ಎಲ್ಲ ಟೂ ತೌಸಂಡ್ ನೈನ್ಗೂ ಲೋನ್ ಕೊಡ್ತೀವಿ ಸರ್, ಟೂ ತೌಸಂಡ್ ಟೆನ್ಗೂ ಕೊಡ್ತೀವಿ.
ಹಾ,
ಅಪ್ ಟು ಎಲ್ಲಾ ಗಾಡಿಗಳಿಗೂ ಲೋನ್ ಮಾಡಿಸ್ಕೊಡ್ತೀವಿ. ಹಾ,
okay, two thousand nine model ಗಾಡಿ ಗುಡ್ ಕಂಡೀಷನ್, ಕ್ಲಾಸಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಸ್ವಿಫ್ಟ್ ಬೇಕು ಅನ್ನೋರಿಗೆ best vehicle.
ಗಾಡಿ ತುಂಬಾ good condition, Mint condition ಇದೆ.
ಓಕೆ ಸರ್, ಬಡೂರ್ ಬಾದಾಮಿ ಇದೆ, ಕೆ ಜೀರೋ ನೈನ್, ಅದು ಮೈಸೂರು ವೆಹಿಕಲ್.
ಇದು ಬಡೂರ್ ಬಾದಾಮಿ ಸರ್, ಇಪ್ಪತ್ತು ಸಾವಿರ ಓಡಿರೋ ಗಾಡಿ ಇದು.
ಹಾ
ಇದ್ರ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷದ ಅರವತ್ ಸಾವಿರ ಹೇಳ್ತಾರೆ.
ಹಾ.
ಇದು ಬಂದ್ಬಿಟ್ಟು ಇಪ್ಪತ್ತು ಸಾವಿರ ಓಡಿದ್ರೆ, ಕಮ್ಮಿ ಓಡೋದ್ರಿಂದ ರೇಟ್ ಜಾಸ್ತಿ ಹೇಳ್ತಾ ಇದ್ದಾರೆ.
ಈ ಕಲರ್ ಬೇಡ ಅನ್ನೋರ್ಗೆ ಇದು?
ಇದು ಬಂದ್ಬಿಟ್ಟು one thirty five.
One thirty five model?
Two thousand seven model.
ಹಾ.
ಹಾ.
ಸರ್, ಏನ್ ಸರ್?
ಗಾಡಿ ಬಂದ್ಬಿಟ್ಟು ಗಾಡಿ ಗುಡ್ ಕಂಡೀಷನ್, ಟೈರ್ ಇರ್ಬೋದು, ಸೀಟ್ ಕವರ್ಸ್ ಇರ್ಬೋದು, ಎಲ್ಲ ಬ್ರ್ಯಾಂಡ್ ನ್ಯೂ ಮಾಡಿದ್ದಾರೆ.
ಓಕೆ.
ತುಂಬಾ ಚೆನ್ನಾಗಿದೆ ಗಾಡಿ.
ಒಂದ್ರಿಂದ ಹತ್ತು ವೆಹಿಕಲ್ ಇದೆಯಲ್ಲ ಸರ್?
ಎಲ್ಲ ವೆಹಿಕಲ್ ಸರ್, ಎಲ್ಲ.
ಮತ್ತೊಂದು ವೆಹಿಕಲ್.
ಇದು ಜೆನ್ ಸರ್ ಇದು.
ಹಾ.
ಇದ್ರ ಪ್ರೈಸ್ ಬಂದ್ಬಿಟ್ಟು, ಇದು ಪೋರ್ಟಿಂಗ್ ಮಾಡಿರೋದು.
ಹಾ.
ಇದ್ರ ಪ್ರೈಸ್ ಬಂದ್ಬಿಟ್ಟು ಟೂ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಹೇಳ್ತಾ ಇದಾರೆ.
ಹಾ.
ಇದು ಬ- ಅಂದ್ರೆ ಫುಲ್ ಮಾಡಿಫಿಕೇಶನ್ ಮಾಡಿದ್ದಾರೆ ಗಾಡಿನ.
ಮಾಡಿಫೈ ಆಗಿದೆ.
ಹಾಗಾಗಿ ತುಂಬಾ ತುಂಬಾ ಖರ್ಚು ಮಾಡೋದ್ರಿಂದ ಆ ರೇಟ್ ಹೇಳ್ತಾರೆ. ಇಲ್ಲ ಅಂದ್ರೆ ಒಂದು ಕಾಲು ಒಂದೂವರೆಲ್ಲ ನಿಮ್ಗೆ ಸಿಗ್ಬಿಡುತ್ತೆ ವೆಹಿಕಲ್ಗಳು ನಮ್ಮಲ್ಲಿ.
ಮತ್ತೊಂದು ಸರ್ ಆಲ್ಟೋ.
ಆಲ್ಟೋ ಇದು L X I, two thousand ten model, single owner.
ಹಾ.
ಬಂದ್ಬಿಟ್ಟು ತರ್ಟಿ ಫೈವ್ ತೌಸಂಡ್ ಓಡಿದೆ ಗಾಡಿ.
ಓಕೆ, ಪ್ರೈಸ್?
ಇದ್ರ ಪ್ರೈಸ್ ಬಂದು ಟೂ ಟ್ವೆಂಟಿ.
ಟೂ ಟ್ವೆಂಟಿ, ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ.
ಮತ್ತೊಂದು ವೆಹಿಕಲ್ ಇದೆ ಸುಜುಕಿಲಿ.
ಇದು ಕೆ ಟೆನ್, ಟೂ ತೌಸಂಡ್ ಟ್ವೆಲ್ ಮಾಡಲು.
ಹಾ. ಹಾ.
ಇದು ಬಂದ್ಬಿಟ್ಟು ಎರಡೂವರೆ ಲಕ್ಷ ಹೇಳ್ತಾ ಇದೀವಿ.
ಹಾ.
ಅರವತ್ ಸಾವಿರ ರನ್ ಆಗಿದೆ.
ಓಕೆ, ಎರಡು ಲಕ್ಷದ ಐವತ್ತು ಸಾವಿರ.
ಹಾ.
ಸರ್, ಮತ್ತೊಂದು ಸಿಲ್ವರ್ ಕಲರ್ ಸುಜುಕಿ.
ಇದು ಟೂ ತೌಸಂಡ್ ತರ್ಟೀನ್ ಇದು.
ಹಾ.
ಇದು ಬಂದ್ಬಿಟ್ಟು ಎರಡು ಅರವತ್ತು.
ಎರಡು ಲಕ್ಷದ ಅರವತ್ತು
ಅರವತ್ತು ಸಾವಿರ, ಟೂ ತೌಸಂಡ್ ತರ್ಟೀನ್ ತರ್ಟೀನ್ ಇದು.
ಸರ್, ಇಯಾನ್ ಕೂಡ ನೋಡ್ತಾ ಇದೀವಿ ಹ್ಯುಂಡೈಯಲ್ಲಿ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಟೂ ತೌಸಂಡ್ ಟ್ವೆಲ್ ಮಾಡಲ್ ಇದು.
ಟ್ವೆಲ್.
ಟ್ವೆಲ್ ಮಾಡಲ್, ಸೆಕೆಂಡ್ ಓನರ್.
ಹಾ. ಹಾ.
ಇದನ್ನು ಟೂ ಟ್ವೆಂಟಿ ಹೇಳ್ತಾ ಇದೀವಿ.
ಟೂ ಟ್ವೆಂಟಿ.
ಹೌದು.
Two thousand twelve, second owner, two twenty.
ಹೌದು, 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 ಹೌದು.
ನಿಮ್ಗೆ ಅಲಾಯ್ ವೀಲ್ ಕೂಡ ನೋಡ್ತಾ ಇದ್ದೀರಾ, ಟೈರ್ ಕೂಡ ತುಂಬಾ ಚೆನ್ನಾಗಿದೆ.
ಎಲ್ಲ ಇದೆ ಸರ್, ಎಲ್ಲ fittings ಇದೆ. ಹೌದು.
ಗಾಡಿ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸಿಟಿ ಓಡಾಡೋರ್ಗೆ ಒಂದು ನ್ಯಾನೋ ಕೂಡ ಹುಡುಕ್ತಾ ಇದ್ರೆ ಅದು ಕೂಡ ಇದೆ ಶೋರೂಮ್ ಅಲ್ಲಿ.
ಇದು ಸರ್, ಇದು two thousand sixteen model, automatic ಇದು.
ಹಾ.
ಇದು ಬಂದ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಖಾಲಿ ಡ್ರೈವ್ ಆಗಿರೋದು.
Okay.
Only two thousand six hundred.
ಅಷ್ಟೇ?
ಹೌದು ಹೌದು ಹೌದು.
ಓಕೆ, ಪ್ರೈಸ್ ಸರ್ ಹಾಗಾದ್ರೆ?
ಪ್ರೈಸ್ ಬಂದ್ಬಿಟ್ಟು ಟೂ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾ ಇದೀನಿ sir.
Two lac eighty thousand, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಕೊಡ್ತೀವಿ, ಗುಡ್ ಕಂಡೀಷನ್ ಗಾಡಿ.
ಓಕೆ ಸರ್, ಮತ್ತೊಂದು ಏಟ್ ಹಂಡ್ರೆಡ್ ಇದೆ ಸರ್ ನಿಮ್ಮಲ್ಲಿ.
ಇದು two thousand thirteen model sir ಇದು.
ತರ್ಟೀನ್ ಮಾಡಲ್.
ಹಾ.
ಪ್ರೈಸ್ ಸರ್ ಇದು?
ಪ್ರೈಸ್ ಬಂದ್ಬಿಟ್ಟು ಟೂ ತರ್ಟಿ.
ಟೂ ತರ್ಟಿ.
ಹೌದು, ಸೆಕೆಂಡ್ ಓನರ್ ಮಾಡಲ್.
ಹಾ.
ಗಾಡಿ ಮತ್ತೆ ಗುಡ್ ಕಂಡೀಷನ್, ಟೈರ್ ಎಲ್ಲ ಕೂಡ ಹೊಸದಿದೆ.
ಹಾ.
ಸೀಟ್ ಕುಷನ್ ಕೂಡ ಹೊಸದ್ ಹಾಕಿದ್ದಾರೆ. ತುಂಬಾ ಕಂಡೀಷನ್ ಇರೋ ಗಾಡಿ ಇದು.
ಸರ್, ಬಲೆನೋ ಇದೆ red colour.
Baleno two thousand seventeen model ಇದು.
ಸೆವೆಂಟೀನ್.
ಸೆವೆಂಟೀನ್ ಮಾಡಲ್.
ಓನರ್ ಸರ್ ಇದು?
ಎಪ್ಪತ್ ಸಾವಿರ ಡ್ರೈವ್ ಆಗಿದೆ.
ಹಾ.
ಓನರ್ ಬಂದ್ಬಿಟ್ಟು ಸಿಂಗಲ್.
ಹಾ.
ಇದ್ರ ಪ್ರೈಸ್ ಬಂದ್ಬಿಟ್ಟು ಆರು ಲಕ್ಷದ ಅರವತ್ ಸಾವಿರ ರೂಪಾಯಿ ಕೋಟ್ ಮಾಡ್ತೀವಿ.
ಆರು ಲಕ್ಷದ ಅರವತ್ತು ಸಾವಿರ ರೂಪಾಯಿ.
ಅರವತ್ ಸಾವಿರ. ಆಲ್ಫಾ ಗಾಡಿ ಇದು, top end model.
Top end vehicle.
ಹೌದು.
ವೆಹಿಕಲ್ ಇದು?
ಕ್ರೇಟಾ ಇದು one point six one point five E plus.
E plus.
E plus.
Okay.
Two thousand twenty model ಇದು.
ಹಾ.
ಇದು ಬಂದ್ಬಿಟ್ಟು ಟ್ವೆಲ್ ಲ್ಯಾಕ್ಸ್ ಹೇಳ್ತಾ ಇದೀವಿ ಸರ್ ಇದಕ್ಕೆ. ಯಾವುದೇ ಗಾಡಿಗೂ ಮತ್ತೆ ನೆಗೋಷಿಯಬಲ್ ಇರುತ್ತೆ.
ಪ್ರತಿಯೊಂದು
ಕಸ್ಟಮರ್ ನ ಕರೆಸ್ತೀವಿ ನಿಮ್ಗೆ, ಅವ್ರಿಗೆ ನೆಗೋಷಿಯಬಲ್ ಮಾಡಿ ಮಾಡಿಸ್ಕೊಡ್ತೀವಿ ಅವ್ರಿಗೆ.
ಹಾ, ಏನ್ ಪ್ರೈಸ್ ಹೇಳೋದು ಇದು?
ಇದು ಬಂದ್ಬಿಟ್ಟು ಟ್ವೆಲ್ ಲ್ಯಾಕ್ಸ್ ಹೇಳ್ತಾ ಇದೀನಿ ಸರ್.
ಟ್ವೆಲ್, ಹನ್ನೆರಡು ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಸರ್, ಮತ್ತೊಂದು ಕ್ರೆಟಾ ಇದೆ, ಮಾಡಲ್?
ಇದು sir two thousand eighteen model, ಸಿಂಗಲ್ ಓನರ್.
ಹಾ. ಸಿಂಗಲ್ ಓನರ್.
ಹೌದು ಸರ್.
ಪ್ರೈಸ್ ಸರ್ ಇದು?
ಇದು ಎಂಟೂವರೆ ಲಕ್ಷ ಕೊಡ್ತೀವಿ ಸರ್.
ಎಂಟು ಲಕ್ಷದ ಐವತ್ತು ಸಾವಿರ.
ಐವತ್ತು ಸಾವಿರ ಕೊಡ್ತೀವಿ sir, eighteen model.
Okay sir, ಮತ್ತೊಂದು ಸುಜುಕಿ ಕಂಪ್ನಿಲಿ ಎರ್ಟಿಗಾ ಕೂಡ ನೋಡ್ತಾ ಇದ್ದೀವಿ.
ಎರ್ಟಿಗಾ ಬಂದ್ಬಿಟ್ಟು two thousand twelve model sir, third owner ಆಗಿದೆ.
ಹಾ.
ಗಾಡಿ ಗುಡ್ ಕಂಡೀಷನ್ ಇದೆ. ಇದು ಬಂದ್ಬಿಟ್ಟು ರೇಟ್ ನಾವು ನಿಮ್ಗೆ ಆ, ನಾಲ್ಕು ಮುಕ್ಕಾಲು ಲಕ್ಷ ಕೊಡ್ತೀವಿ ಸರ್ ಇದು.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ ಕೊಡ್ತೀವಿ ಸರ್.
ಓಕೆ, ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಎರ್ಟಿಗಾ ಕೂಡ ಸಿಗ್ತಾ ಇದೆ ಸರ್. ಮತ್ತೊಂದು ಸ್ವಿಫ್ಟ್ ಇದೆ ಸರ್.
ಇದು two thousand thirteen, second owner.
ಹಾ.
ಇದ್ರ ಪ್ರೈಸ್ ಬಂದ್ಬಿಟ್ಟು ಫೋರ್ ಫಿಫ್ಟಿ ಸರ್ ಇದು.
ಫೋರ್ ಫಿಫ್ಟಿ.
ಹೌದು.
ನಾಲ್ಕು ಲಕ್ಷದ ಐವತ್ತು ಸಾವಿರ.
ನಾಲ್ಕೂವರೆ ಲಕ್ಷ, ಹೌದು.
ಓಕೆ, ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಈ ಸ್ವಿಫ್ಟ್ ಕೂಡ ಸಿಗ್ತಾ ಇದೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಎಲ್ಲ ನೆಗೋಷಿಯಬಲ್ ಇದೆ ಸರ್. ಯಾವುದೇ ಗಾಡಿ ತಗೊಂಡು ನೆಗೋಷಿಯಬಲ್ ಇರುತ್ತೆ.
ಹಾ.
ಹಾ.
ಓಕೆ ಸರ್ ಸರ್ ಮತ್ತೆ ಎರಡು ವೆಹಿಕಲ್ ಇದೆ ನಿಸಾನ್ ಕಂಪ್ನಿಲಿ.
ಇದು ಟೆರಾನೋ ಎರಡನ್ನು ಫೋರ್ಟೀನ್ ಮಾಡಲ್.
ಯಾವ ಸರ್ ಮಾಡಲು? ಹಾ
ಇದು ಎಕ್ಸೆಲ್, ಇದು ಟಾಪ್ ಎಂಡ್, ಇದು ಎಕ್ಸೆಲ್ ಮಿಡಲ್.
ಹಾ ಎಕ್ಸೆಲ್ ಮಿಡಲ್ ಇದು ಇದು ಟಾಪ್ ಎಂಡ್.
ಮಿಡಲ್ ಇದು ಇದು ಟಾಪ್ ಎಂಡ್ ಇದು.
Top end price
Top end price ಇದು ಐದೂವರೆ ಲಕ್ಷ ಐವತ್ತು ಸಾವಿರ.
ಐದು ಲಕ್ಷದ ಐವತ್ತು ಸಾವಿರ. ಸರ್ ಇದು
ಇದು ಇದು ಐದು ಲಕ್ಷದ ನಲವತ್ತು ಸಾವಿರ.
ಐದು ಲಕ್ಷದ ನಲವತ್ತು ಸಾವಿರ. ಎರಡು ವೆಹಿಕಲ್ ಇದೆ, ಟಾಪ್ ಎಂಡ್ ಇದೆ, ಮಿಡಲ್ ಇದೆ, ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು.
ಎರಡನ್ನೂ ಗುಡ್ ಕಂಡೀಷನ್ ಇದೆ.
ಓಕೆ ಸರ್, ಮತ್ತೊಂದು ಬ್ರಿಜಾ ಕೂಡ ನೋಡ್ತಾ ಇದೀವಿ, ಮೆರೂನ್ ಕಲರ್. ಸರ್ ಮಾಡಲ್ ಇದು?
ಇದು sir two thousand seventeen Z D I.
ಹಾ
ಇದು ಸೆಕೆಂಡ್ ಓನರ್ ವೆಹಿಕಲ್.
ಓಕೆ ಹಾ
ಇದು ನೈಂಟಿ ಏಟ್ ತೌಸಂಡ್ ರನ್ ಆಗಿದೆ. ಇದು ಸೋಲ್ಡ್ ಔಟ್ ಆಗಿದೆ ಆಲ್ರೆಡಿ ಈಗ ಆಗಿದೆ.
ಸೋಲ್ಡ್ ಆಗಿದೆಯಾ? ಓಕೆ ಓಕೆ ಸರ್, ನೆಕ್ಸ್ಟ್ ಇದು ಇದು Venue.
ಆರು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ ಆಗಿದೆ ಸರ್ ಈಗ. ಯಾವುದು ಇದು? ವೆನ್ಯೂ ಸರ್ ಇದು. Two thousand twenty two December ವೆಹಿಕಲ್, ಖಾಲಿ ಫಿಫ್ಟೀನ್ ತೌಸಂಡ್ ಡ್ರೈವಿಂಗ್ ಆಗಿದೆ.
ಹಾ ಓಕೆ ಹಾ
ಗಾಡಿ ಫುಲ್ ಕಂಡೀಷನ್. ಇದು ಬಂದ್ಬಿಟ್ಟು ಲೆವೆನ್ ಲ್ಯಾಕ್ಸ್ ಬಿಡ್ತೀವಿ ಸರ್, ಹನ್ನೊಂದು ಲಕ್ಷ.
ಹನ್ನೊಂದು ಲಕ್ಷ. ಹನ್ನೊಂದು ಲಕ್ಷಕ್ಕೆ ಈ ವೆಹಿಕಲ್ ಸಿಗ್ತದೆ ವೆನ್ಯೂ ನಿಮ್ಗೆ ಹ್ಯುಂಡೈಯಲ್ಲಿ.
ಹೌದು, Venue new model twenty two December.
ಹಾ top end vehicle. Okay, ಮತ್ತೊಂದು ವೆಹಿಕಲ್ ಇದೆ ಸರ್ ಹ್ಯುಂಡೈಯಲ್ಲಿ, ಕ್ರೆಟಾ.
ಇದು ಕ್ರೇಟಾ, ಇದು ಕ್ರೇಟಾ ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್.
ಹ್ಯುಂಡೈಯಲ್ಲಿ ಕ್ರೆಟಾ ನೋಡ್ತಾರೆ ಅವ್ರಿಗೆ. ಹ್ಮ್
ಇದು ಬಂದ್ಬಿಟ್ಟು ಏಯ್ಟ್ ಲ್ಯಾಕ್ಸ್
ಏಯ್ಟ್ ಲ್ಯಾಕ್ಸ್, ಎಂಟು ಲಕ್ಷಕ್ಕೆ ಈ ಗಾಡಿ ಕೊಡ್ತಾ ಇದ್ದೀರಾ.
ಈ ಗಾಡಿ ಕೊಡ್ತೀನಿ ಸರ್.
ಸ್ವಿಫ್ಟ್ ಡಿಸೈರ್ ಒಂದಿದೆ ಒಂದು.
ಇದು ಟೂ ತೌಸಂಡ್ ಲೆವೆನ್ ಮಾಡಲ್, ತುಂಬಾ ಮಿಂಟ್ ಕಂಡೀಷನ್ ಇದೆ.
ಹಾ ಹಾ
ಇದು ನಿಮಗೆ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಮೂರ್ ಲಕ್ಷ. ತುಂಬಾ ಜನ ಲೈಕ್ ಮಾಡೋಂತ ಕಲರ್ ಪೋಲೋ ಇದೆ. ಮಾಡಲ್ ಸರ್ ಇದು?
ಮಾಡೆಲ್ ಬಂದ್ಬಿಟ್ಟು ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಇದು.
ಫಿಫ್ಟೀನ್.
ಹಾ, ಗಾಡಿ ಬಂದ್ಬಿಟ್ಟು ಓನರ್ ಬಂದು ಥರ್ಡ್ ಓನರ್ ಆಗಿದೆ.
ಓನರ್ ಸರ್ ಇದು? ಹಾ ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ.
ನಾಲ್ಕೂವರೆ ಲಕ್ಷ ಕೊಡ್ತೀವಿ ಇದನ್ನ, ಐವತ್ತು ಸಾವಿರ ರೂಪಾಯಿ ಕೊಡ್ತೀವಿ ಇದನ್ನ
ಓಕೆ, ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಈ ಪೋಲೋ ಸಿಗ್ತಾ ಇದೆ. ಗಾಡಿ ಕೂಡ ನೋಡ್ತಾ ಇದ್ದೀರಾ, ರೆಡ್ ಕಲರ್. ಈ ವೆಹಿಕಲ್ ತುಂಬಾ ಜನ ಲೈಕ್ ಮಾಡ್ತಾ ಇರ್ತಾರೆ. ಈ ವೆಹಿಕಲ್ ಬೇಕು ಅನ್ನೋರಿಗೆ ಕಾಲ್ ಮಾಡಿ, ತುಂಬಾನೇ good vehicle. Off road vehicle ಹುಡುಕ್ತಾ ಇದ್ದೀರಾ, ಟ್ರೆಕ್ಕಿಂಗ್ ಹೋಗೋರ್ಗೆ ಒಂದು ಬೆಸ್ಟ್ ವೆಹಿಕಲ್ ಇದೆ ಇವ್ರ ಶೋರೂಮ್ ಅಲ್ಲಿ. ಮಾಡಲ್ ಸರ್ ಇದು?
ಸರ್. ಇದು ಫಿಜೋ ಇಂಜಿನ್, ಡಿ ಪಿ ಇಂಜಿನ್ ಅಂತ ಹೇಳ್ತಾರೆ ಇದಕ್ಕೆ.
ಹಾ ಹಾ
ಟೂ ತೌಸಂಡ್ ಟೂ ಮಾಡಲ್ ಇದು, ಗುಡ್ ಕಂಡೀಷನ್ ಇದೆ.
ಹಾ ಹಾ
ಸ್ವಲ್ಪ ಟಿಂಕರ್ ವೆಹಿಕಲ್ ವೆಹಿಕಲ್ ಇದೆ, ಆದ್ರೆ ಈ ಗಾಡಿ ಮಾತ್ರ ಬಹಳ ಚೆನ್ನಾಗಿದೆ.
ಹಾ
ಎರಡು ಕಾಲು ಲಕ್ಷ ರೂಪಾಯಿ ಗಾಡಿ ಕೊಡ್ತೀನಿ ಸರ್ ನಾನು.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ.
ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಸರ್ ಈ ಗಾಡಿ.
ಓಕೆ, ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಈ ಜೀಪ್ ಕೂಡ ಸಿಗ್ತಾ ಇದೆ. ನೋಡ್ತಾ ಇದ್ದೀರಾ ಗಾಡಿ ಕಲ್ಲು ಕಲ್ಲಿದು ಗಾಡಿ ಕೂಡ ನೋಡ್ತಾ ಇದ್ದೀರಾ ಕಲ್ಲು.
ಗುಡ್ ಕಂಡೀಷನ್ ಇದೆ, ಡೋರ್ ಇದೆ, ಪ್ರತಿಯೊಂದು ಟಾರ್ಪಲ್ ಎಲ್ಲ ಪಕ್ಕಾ ಇದೆ.
ಸರ್ ಮತ್ತೊಂದು ಬಲೆನೋ ಇದೆ, grey colour, ಮಾಡಲ್ ಇದು?
Two thousand seventeen vehicle, second owner second owner, ninety eight thousand run ಆಗಿದೆ.
ಹಾ ಹಾ ಹಾ
ಇದು ಬಂದ್ಬಿಟ್ಟು ನಾನು ಆರು ಲಕ್ಷ ಕೊಡ್ತೀನಿ ಸರ್ ಇದನ್ನ ಗಾಡಿನ.
ಆರು ಲಕ್ಷ ರೂಪಾಯಿಗೆ.
ಆರು ಲಕ್ಷ ಕೊಡ್ತೀನಿ ಇದನ್ನ.
ಓಕೆ, ಆರು ಲಕ್ಷ ರೂಪಾಯಿಗೆ ನಿಮ್ಗೆ ಬ್ಯಾಂಗ್ಳೂರ್ ವೆಹಿಕಲ್ ಒಂದು ಬಲೆನೋ ಕೂಡ ಸಿಗ್ತಾ ಇದೆ. ಸರ್ ನಿಮ್ಮಲ್ಲಿ ಒಂದು ಸ್ವಿಫ್ಟ್ ಕೂಡ ಇದೆ, silver colour.
Swift two thousand twelve model sir ಇದು.
ಹಾ
ಇದು ನಾನು ನಿಮ್ಗೆ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ. Diesel vehicle, V D I ಇದು.
diesel vehicle. ಹಾ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ.
ಹಾ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಇದು ಬೇಡ ಅನ್ನೋರ್ಗೆ ಇದು
ಅದು ಬಂದ್ಬಿಟ್ಟು ಸರ್ ಟೂ ಸೆವೆಂಟಿ ಫೈವ್ ಅದು.
ಟೂ ಸೆವೆಂಟಿ ಫೈವ್, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ.
Two thousand nine model, single owner, seventy thousand drive ಆಗಿದೆ.
ಹಾ ಹಾ
ಗಾಡಿ ಬಂದ್ಬಿಟ್ಟು ಮಿಂಟ್ ಕಂಡೀಷನ್ ಇದೆ, ತುಂಬಾ ಕ್ಲಾಸ್, ಒರಿಜಿನಲ್, ಬ್ರಷ್ ಟಚ್ ಕೂಡ ಆಗಿಲ್ಲ ಗಾಡಿಯಲ್ಲಿ.
ಹ್ಮ್ ಹಾ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ.
ಟೂ ಸೆವೆಂಟಿ ಫೈವ್ ಕೊಡ್ತೀನಿ ಸರ್, ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಓಕೆ, ಸ್ವಿಫ್ಟ್ ನಿಮ್ಗೆ ಒಂದಲ್ಲ ಎರಡಲ್ಲ ಒಂದು ಐದರಿಂದ ಹತ್ತು ಸಿಗುತ್ತೆ ಇವರಲ್ಲಿ. ಸರ್ ಈ ಕಲರ್ ಮಾಡಲು ಸೋಲ್ಡ್ ಆಗಿದೆಯಾ?
ಹಾಂ ಸರ್, ಇದು ಸೋಲ್ಡ್ ಔಟ್ ಆಗಿದೆ ಸರ್, ಸೋಲ್ಡ್ ಆಗಿದೆ ಇದು, ಸೋಲ್ಡ್ ಆಗಿದೆ ಸರ್ ಇದು.
ಯಾವ ಮಾಡಲ್ ಸರ್ ಇದು?
Two thousand nine model sir, ಎರಡೂವರೆ ಲಕ್ಷಕ್ಕೆ.
ಏನ್ ಪ್ರೈಸ್ ಕೊಟ್ರಿ?
ಏನು ಸರ್, ಟೂ ಸೆವೆಂಟಿ ಫೈವ್ ಕೊಟ್ಟಿದ್ದೀವಿ ಸರ್, ಇದನ್ನು ಕೊಟ್ಟಿದ್ದೀವಿ ಸರ್, ಸೋಲ್ಡ್ ಔಟ್ ಆಗಿದೆ.
ಏನ್ ಪ್ರೈಸ್? ಟೂ ಸೆವೆಂಟಿ ಫೈವ್ ಕೊಟ್ಟಿದ್ದೀರಾ. ಓಕೆ ಸರ್. ಸರ್ ಸುಜುಕಿಲಿ ಮತ್ತೊಂದು ರಿಟ್ಜ್.
Two thousand eleven model, second owner.
ಹಾ
ಹಾಂ, ಗಾಡಿ ಬಂದ್ಬಿಟ್ಟು ಮೂರು ಲಕ್ಷ ಕೊಡ್ತೀನಿ ಸರ್ ಇದನ್ನ.
ಮೂರ್ ಲಕ್ಷ.
ಮೂರ್ ಲಕ್ಷ.
ವಿ ಡಿ I ಮಾಡಲ್ ಇದು.
ಹಾ
ಡೀಸೆಲ್ ವೆಹಿಕಲ್, ತುಂಬಾ ಕಂಡೀಷನ್ ಇದೆ.
ಓಕೆ
ನಮ್ಮ ಹತ್ರ ಯಾವುದೇ ವೆಹಿಕಲ್ ಬರ್ಲಿ ಸರ್, ಕಂಡೀಷನ್ ಇದ್ರೆ ಒಳಗಡೆ ತಗೊಳ್ತೀವಿ.
ಓಕೆ
ಇಲ್ಲ ಅಂದ್ರೆ ಗಾಡಿಗಳಿಗೆ ಒಳಗಡೆ ತಗೊಳಲ್ಲ ಸರ್.
ಬೆಸ್ಟ್ ಸರ್ ಅದು.
ಹಾ.
ಸರ್, ಮತ್ತೊಂದು ವೈಟ್ ಕಲರ್ ಸೇಮ್.
ಅದು ಟೂ ತೌಸಂಡ್ ಫಿಫ್ಟೀನ್ ಸರ್ ಅದು.
ಹಾ
ಅದು ಬಂದ್ಬಿಟ್ಟು ನಿಮ್ಗೆ ನಾಲ್ಕೂವರೆ ಲಕ್ಷ ಕೊಡ್ತೀವಿ ಸರ್. ಫುಲ್ ಕಂಡೀಷನ್, ಸೆಕೆಂಡ್ ಓನರ್, ಹೌದು ಸರ್.
ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ. ಓಕೆ, ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಮತ್ತೊಂದು ವೈಟ್ ಕಲರ್ ರಿಟ್ಜ್ ಬೇಕು ಅನ್ನೋರಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. K zero two Bangalore vehicle express ಕೂಡ ನೋಡ್ತಾ ಇದೀವಿ ಸುಜುಕಿಲಿ. ಸರ್, ಮಾಡಲ್ ಇದು?
ಸರ್, ಇದು two thousand twenty.
Twenty model.
Single owner.
Okay ಓಕೆ, ಪ್ರೈಸ್ sir ಇದು?
Ninety thousand ಓಡಿದೆ ಸರ್ ಗಾಡಿ. ತುಂಬಾ ಚೆನ್ನಾಗಿದೆ ಸರ್, ಮೈಲೇಜ್ ತುಂಬಾ ಚೆನ್ನಾಗಿದೆ.
ಹಾ ಹಾ
ಲಾಂಗ್ ಡ್ರೈವ್ ಬಂದ್ರೆ ಇಪ್ಪತ್ತೈದು ಕಿಲೋಮೀಟರ್ ಮೈಲೇಜ್ ಬರುತ್ತೆ.
ಓಕೆ,
ಲೋಕಲ್ ಬಂದ್ರೆ ಇಪ್ಪತ್ತು ಬರುತ್ತೆ ಆರಾಮಾಗಿ.
ಇಪ್ಪತ್ತು.
ಇಪ್ಪತ್ತು ಬರುತ್ತೆ.
ಪ್ರೈಸ್ ಹಾಗಾದ್ರೆ ಇದು?
ಇದು ಪ್ರೈಸ್ ಬಂದ್ಬಿಟ್ಟು ಸರ್ ನಾಲ್ಕೂವರೆ ಲಕ್ಷ ಹೇಳ್ತಾ ಇದೀವಿ.
ಹಾ
ಸ್ವಲ್ಪ ನೆಗೋಷಿಯಬಲ್ ಸ್ಲೈಟ್ಲಿ ಮಾಡ್ಕೊಡ್ತೀವಿ.
ಲೋನ್ ಎಷ್ಟಾಗುತ್ತೆ ಈ ವೆಹಿಕಲ್ಗೆ?
ಸರ್, ಇದು ಲೋನೇ ಮೂರು ಕಾಲು ಲಕ್ಷ, ಮೂರುವರೆ ಲಕ್ಷ ಲೋನ್ ಆಗುತ್ತೆ ಸರ್.
ಮೂರುವರೆ ಲಕ್ಷ ಲೋನೇ ಆಗುತ್ತೆ ಮಿನಿಮಮ್.
ಆಗತ್ತೆ ಆಗತ್ತೆ ಆಗತ್ತೆ.
ಓಕೆ, ನಾಲ್ಕು.
ಯಾರೇ ಬರ್ಲಿ ಸರ್, ಮಾಡ್ಕೊಡ್ತೀವಿ. ಹಾ, ಸಿಬಿಲ್ ಪ್ರಾಬ್ಲಮ್ ಇಲ್ಲ ಅಂದ್ರೆ ಬಂದು ಇದೆ ಅಂದ್ರೂ ನಾವು ಮಾಡ್ಕೊಡ್ತೀವಿ.
ಓಕೆ, ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್.
ಬರಕ್ ಹೇಳಿ, ಯಾರು ಬಂದ್ರು ಬರ್ಬೋದು.
Okay, good sir.
Okay sir.
Sir, ಮತ್ತೊಂದು ಇದೆ ವೆಹಿಕಲ್, ಹೇಳಿ sir.
ಇದು two thousand twelve single owner, forty thousand ಓಡಿದೆ ಇದು.
Santro. ಓಕೆ, ಸ್ಯಾಂಟ್ರೋ ಅಂತ ಬಂದ್ರೆ ಮೈಲೇಜ್ ವೆಹಿಕಲ್ ತುಂಬಾನೇ ಚೆನ್ನಾಗಿದೆ. ಕಲರ್ ಕೂಡ ನೋಡ್ತಾ ಇದ್ರ ಸಖತ್ತಾಗಿದೆ. ಏನ್ ಸರ್ ಮಾಡಲ್ ಇದು?
ಸರ್, ಇದು two thousand twelve.
Twelve,
ಇದು ಬಂದ್ಬಿಟ್ಟು single owner vehicle.
single owner vehicle.
ಹಾ, ಬಹಳ ಚೆನ್ನಾಗಿದೆ.
Price sir ಇದು? ಪ್ರೈಸ್
ಸರ್, ಎರಡು ಲಕ್ಷದ ಅರವತ್ತೈದು ಸಾವಿರ ಬಂದ್ರೆ ಬಿಟ್ಕೊಡ್ತೀವಿ.
ಎರಡು ಲಕ್ಷದ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ.
ಓಕೆ, ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಸಿಗ್ತಾ ಇದೆ ಸರ್. ಮತ್ತೊಂದು ಸಿಲ್ವರ್ ಕಲರ್ ರಿಟ್ಜ್.
ಇದು ಬಂದ್ಬಿಟ್ಟು two thousand ten model, second owner vehicle, L X I V X I option ಅಲ್ಲಿ ಮಾಡಿದ್ದಾರೆ, ಪವರ್ ವಿಂಡೋಸ್ ಮಾಡಿದ್ದಾರೆ.
ಹಾ ಓಕೆ ಸರ್.
ಗಾಡಿ ಬಂದ್ಬಿಟ್ಟು ಗುಡ್ ಕಂಡೀಷನ್ ಇದೆ.
ಹಾ ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಈ ವೆಹಿಕಲ್ ಕೊಡ್ತಾ ಇದ್ದೀರಾ ಸರ್.
ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಕೊಡ್ತೀವಿ ಸರ್. ತೊಂಬತ್ತು ಸಾವಿರ ರೂಪಾಯಿ ಕೊಡ್ತೀವಿ ಕೊಡ್ತಾ ಇದೀವಿ ಸರ್.
ಮತ್ತೊಂದು ಸ್ಯಾಂಟ್ರೋ ಇದೆ.
ಸ್ಯಾಂಟ್ರೋ ಬಂದ್ಬಿಟ್ಟಿದ್ದು ನಿಮಗೆ ಫಾರ್ಟಿ ತೌಸಂಡ್ ರನ್ ಆಗಿದೆ.
ಫಾರ್ಟಿ ತೌಸಂಡ್ ಅಷ್ಟೇ.
ಟೂ ತೌಸಂಡ್ ನೈನ್ ಮಾಡಲ್.
ಹಾ
ಇದು ಟೂ ತರ್ಟಿ ಕೊಡ್ತೀವಿ ಸರ್ ಇದು.
ಟೂ ತರ್ಟಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು, ಆಗತ್ತೆ, ಹೆಚ್ಚು ಕಮ್ಮಿ ಆಗತ್ತೆ.
ಓಕೆ, ಮತ್ತೊಂದು ರಿಟ್ಜ್ ಇದೆ ಸರ್.
ಅದು Z X I top end model, dual air bag, A B S ಈ ಎಲ್ಲ ಬರುತ್ತೆ ಸರ್ ಇದರಲ್ಲಿ.
ಹಾ ಹಾ
ಗುಡ್ ಕಂಡೀಷನ್ ಇದೆ, ಸೀಟ್ ಕವರ್ಸ್ ಪ್ರತಿಯೊಂದು ಎಲ್ಲ ಬ್ರ್ಯಾಂಡ್ ನ್ಯೂ ಇದೆ.
ಓ ಹಾ ಮೂರ್ ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ.
ಇದು ಬಂದ್ಬಿಟ್ಟು ನಿಮ್ಗೆ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಕೊಡ್ತೀವಿ. ಇಪ್ಪತ್ತೈದು ಸಾವಿರ ರೂಪಾಯಿಗೆ.
ಓಕೆ, ಓಮ್ನಿಂದ ಸ್ವಲ್ಪ ಮೇಲ್ಗಡೆ ಹೋಗೋರ್ಗೆ ಈಕೋ ಇದೆ. ಮಾಡಲ್ ಸರ್ ಇದು?
ಈಕೋ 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 ಇದು ಸರ್ ಈಕೋ ಸೆವೆನ್ ಸೀಟರ್ ಇದು.
ಹಾ
ಇದು two thousand twenty three model.
Twenty three.
ಹೌದು ಸರ್.
ಓಕೆ, ಟ್ವೆಂಟಿ ಅಷ್ಟೇ ಓಡಿರೋದು.
ಟ್ವೆಂಟಿ ತೌಸಂಡ್ ಓಡಿದೆ ಇದು. ಟ್ವೆಂಟಿ ತೌಸಂಡ್ ಓಡಿದೆ.
ಓಕೆ, ಕ್ಯಾಬಿನ್ ಕೂಡ ಹಾಕ್ಸಿದ್ದಾರೆ ಕ್ಯಾಬಿನ್.
ಗಾಡಿ ಬಂದ್ಬಿಟ್ಟು ಎಲ್ಲ ಫುಲ್ ಫಿಟ್ಟಿಂಗ್ಸ್ ಮಾಡಿದ್ದಾರೆ, ಒಳ್ಳೆ ಸಿಸ್ಟಮ್ ಇದೆ.
ಹಾ ಹಾ
ಇಲ್ಲಿ ಒಳಗಡೆ ಕೂಡ ನೋಡಿ ಬೇಕಾದ್ರೆ ಅವ್ರಿಗೆ ಒಂದು ಕಳಿಸ್ಕೊಡಿ ಯಾರು ಅದನ್ನು.
ಯಾಕೆ ಈಕೋ ತುಂಬಾ ಜನ ನೋ ಕೇಳ್ತಾ ಇರ್ತಾರೆ.
ಹಾ ಹಾ ಆಂಡ್ರಾಯ್ಡ್ ಸಿಸ್ಟಮ್ ಇದೆ, ಸೀಟ್ ಕವರ್ಸ್ ಹಾಕಿದ್ದಾರೆ, ಪ್ರತಿ ಒಂದು ಫಿಟ್ಟಿಂಗ್ಸ್ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ.
ಗಾಡಿ ಕೂಡ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ. Good vehicle. ಓಕೆ,
ಇದು ಬಂದ್ಬಿಟ್ಟು ಫೈವ್ ಲ್ಯಾಕ್ ಏಯ್ಟಿ ತೌಸಂಡ್ ಕೊಡ್ತೀವಿ sir.
five lakh five lakh eighty ತೌಸಂಡ್ಗೆ ಈ ಗಾಡಿ ರೇಟ್ ಹೇಳ್ತಾ ಇದ್ದಾರೆ.
Eighty thousand.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಬನ್ನಿ ವಿಸಿಟ್ ಮಾಡಿ. ನಿಜವಾದ ಒಂದು ಗುಡ್ ವೆಹಿಕಲ್ ಖಂಡಿತ ಕೊಡ್ತಾರೆ ಶೋರೂಮ್ ಅಲ್ಲಿ.
ಗಾಡಿ ಮಿಂಟ್ ಕಂಡೀಷನ್ ಇದೆ ಸರ್, ತುಂಬಾ ಚೆನ್ನಾಗಿದೆ ಗಾಡಿ.
ಓಕೆ ಸರ್. ಸರ್, ಇನೋವಾ ಮಾಡಲು?
ಸರ್, ಇದು ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ಇದು.
ಹಾ
ಇದು ಬಂದ್ಬಿಟ್ಟು ನಾವು ಕೆ ಏಯ್ಟೀನ್ ಮಾಡ್ಕೊಡ್ತೀವಿ, ಹೊರಗಡೆ ಗಾಡಿ ಇದೆ.
ಹಾ
ಕೆ ಏಯ್ಟೀನ್ ಮಾಡ್ಕೊಡ್ತೀವಿ. ಯಾರಿಗೆ ಬೇಕಾದ್ರೆ ಬೇರೆ ಕಡೆ ತಂದು ಕೊಡ್ಬೇಕು, ಅವ್ರಿಗೆ ಬೆಲ್ಲಿಗೆ ಹಾಸನಿಗೆ ಕೊಡಿ ಅಂದ್ರೆ ಹಾಸನಿಗೆ ಕೊಡ್ತೀವಿ, ಎಲ್ಲಿ ಬೇಕಾದ್ರೆ ರಿಜಿಸ್ಟರ್ ಮಾಡ್ಕೊಡ್ತೀವಿ.
ಹಾ ಕರ್ನಾಟಕದ ಎಲ್ಲಿಗೆ ಬೇಕಾದ್ರೂ ಕೊಡ್ತೀರಾ?
ಕರ್ನಾಟಕದ ಯಾವುದೇ ಮೂಲೆಗಾದ್ರೂ ರಿಜಿಸ್ಟರ್ ಮಾಡ್ಕೊಡ್ತೀವಿ ನಾವು ಇದನ್ನ.
ಓಕೆ,
ಗಾಡಿ ಬಂದ್ಬಿಟ್ಟು ನಿಮ್ಗೆ ಟೆನ್ ಲ್ಯಾಕ್ಸ್ ಹೇಳ್ತೀವಿ ಸರ್.
ಟೆನ್ ಲ್ಯಾಕ್.
ಹೌದು.
ಓಕೆ, ಹತ್ತು ಲಕ್ಷ ರೂಪಾಯಿಗೆ ಇನೋವಾ ಹುಡುಕ್ತಾ ಇರೋರಿಗೆ ಇದು ಒಂದು ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು. ಕರ್ನಾಟಕ ನಿಮ್ಗೆ ರಿಜಿಸ್ಟರ್ ಕೂಡ ಮಾಡ್ಕೊಡ್ತಾ ಇದ್ದಾರೆ ಇವ್ರ ಶೋರೂಮ್ ಅಲ್ಲಿ. ಖಂಡಿತ ಇದು ಗುಡ್ ವೆಹಿಕಲ್ ಅಂತ ಹೇಳ್ಬೋದು. ಇನೋವಾ ಹುಡುಕ್ತಾ ಇರೋರಿಗೆ ಬೆಸ್ಟ್ ವೆಹಿಕಲ್.